ಏ ಎಷ್ಟೊತ್ತು ಮಾಡತ್ತಾನ ಲೇಪ ಅವ, ಕರ್ಕೊಂಬರ್ಲಿ ಪಟ ಪಟ ಅವಂಗ ಬಿಟ್ರು ನವಂಗ. ಏನ್ ಲೇಪ ಹಿಂಗ್ ಮಾಡ್ರಿ, ಯಾವ ಬರ್ತಾನ ಹೋಗ್ಲೆ.
ಬರ್ತಾನ್ ತಡಿಲೇಪ, ಹಂಗ್ಯಾಕ್ ಮಾಡಾಕತ್ತಿ ನೀ? ಹುಚ್ಚಿನ ನಿಂದ್ರಾಕತ್ತಿಲ್ಲ ನಿನಗ? ಅವರಪ್ಪ ಅದಾನಲ್ಲ, ಬುದ್ಧಿ ಮಾತು ಹೇಳಿ ಕಳ್ಸಾಕತ್ತಿರ್ಬೋದ. ನಾ ಏನು ಮಾಡ್ತೇನೆ ಹೇಳು ದೋಸ್ತ, ಗೋವಾದಾಗ ಫುಲ್ ಕುಡ್ದ ಡ್ಯಾನ್ಸ್ ಮಾಡಾಕತ್ತೋಡವನ.
ನಾನು ಮತ್ತೆ ಶಿಸ್ತು ಕುಡಿತೀನಿ.
ಚಿಕ್ಕನಿ ಚಮೇಲಿ ಚುಪ್ಪಕೆ ಅಕ್ಕೆಯಲ್ಲಿ ಬಹುವ ಚಡಾಕೆ ಅಂತೇಳಿ ಅಂದ್ರೆ ಜೋಶ್ ಬರಾಕತ್ತೈತ್ಲಿ.
ಈಗ ಯಾಕೆ ಕುಣ್ಯಾತಿಲ್ಲ ನಿಂದರೆ?
ಗೋವಾಗ ಹೊಂಟಿವಲ್ಲ, ಫಸ್ಟ್ ಟೈಮ್ ಗೋವಾಗ ಹೊಂಟಿವಿ ಹಂಗೆ.
ಹಾಂ
ನಮ್ಮ ಅಪ್ಪನ ಗಾಡಿ ಇಸ್ಕೊಂಬಂದೇನಿ.
ಹ್ಞೂ
ನೀ ಐದ್ನೂರು ರೂಪಾಯಿ ಪೆಟ್ರೋಲ್, ಅವ ಐದ್ನೂರು ರೂಪಾಯಿ, ನಾ ಐದ್ನೂರು ರೂಪಾಯಿ ಬರಾಕತ್ತಾನಲ್ಲ, ಅವ ಐದ್ನೂರು ರೂಪಾಯಿ ಹಾಕ್ಬೇಕು. ಎರಡು ಸಾವಿರ ರೂಪಾಯಿ ಪೆಟ್ರೋಲ್ ಹಾಕಿ ಹೋಗುದ, ಮತ್ತೆ ಬರುವಾಗ ಎರಡು ಸಾವಿರ ರೂಪಾಯಿ ಪೆಟ್ರೋಲ್ ಹಾಕೊಂಬರುದು.
ಹಾಂ ಆತು ಅಪ್ಪ.
ಇಟ್ಕೊಂಬಂದಿರಿಲ್ಪ ರೊಕ್ಕ?
ಹಾಂ ಅದಾವ.
ಹಾಂ, ಅದ ಅಂದೆ ಪೆಟ್ರೋಲ್ ಪಂಪ್ನ್ಯಾಗ ಹೋದಾಗ ದೋಸ್ತ ಇಟ್ಕೊಂಡ ಬಂದಿಲ್ಲ, ಮರ್ತ ಬಂದೆ ಅಂದೆ ಅಂದ್ರೆ ಖಲಾಸ ಮಾಡ್ತೇನೆ ನಿಮ್ಗೆ ಅಲ್ಲಿ.
ಹಾಂ ಹಾಂ
ಏನು ಸೀದಾ ಹೋಗಿ ಸೀದಾ ಬರ್ಬೇಕು.
ಹಾಂಪ್ಪ.
ಅಲ್ಲಿ ಹೋಗಿ ಇಲ್ಲದ್ದು ಓಡಾಡ್ತನ ಮಾಡಿದೆ, ಏನು ಕುಡ್ಯಾಕ ಹೋಗಿದ್ದು ಮಾಡಿದೆ, ಅದೇನಾರು ಗೊತ್ತಾತ ನಿಮ್ಮ ಮನ್ಯಾಗ ಏನಿಲ್ಲ ಬೂಟ್ ಬೇರಿಂಗ ಮಾಡ್ತೀನಿ.
ಹ್ಞೂ
ಏನು ವಾಗಾತಿ ಹೋಗಿ ಬರ್ಬೇಕು, ಹೆಚ್ಚಿಗೆ ಹಾರಾಡಂಗಿಲ್ಲ.
ಇಲ್ಲಪ್ಪ. ಹಾಂಪ್ಪ.
ಏನು ಸೀದಾ ಹೋಗಿ ಸೀದಾ ಬರ್ಬೇಕು.
ಹಾಂ ಆತಪ್ಪ, ಹತ್ತು ಸಲ ಎದಕ್ಕೆ ಹೇಳತ್ತಪ್ಪ ನೀ?
ಏ ಸೀದಾ ಹೇಳಿದ್ ಕೇಳ್ತೀಯನ? ಇಲ್ಲೇ ಹಾಕ್ತೀನಿ ನೋಡಿ ನೀನು. ಏನು ನಾಟಕ ಮಾಡತ್ತಿ ಮಗನ? ಹೋಗಲಿ ಅಂತ್ರ ಕಳಿಸಿದ್ರೆ ನಾಟಕ ಮಾಡ್ತಿ ಮಗನ. ಹಾಂ, ಸೀದಾ ಹೋಗಿ ಸೀದಾ ಬಾ.
ಆಯ್ತು ಅಪ್ಪ.
ಏನ
ಹಾಂ
ಬಂದ ನೋಡಪ್ಪ ಅವರಪ್ಪ, ಭಾಷಣ ಚಾಲು ಮಾಡ್ಬಿಡ್ತಾನೀಗ. ಒಂದು ಮೈಕ್ ಗೀಕ್ ಕೊಟ್ವಿ ಅಂದ್ರೆ ಆರ್ಕೆಸ್ಟ್ರಾ ಇಲ್ಲೇ ಚಾಲೂನ ಈಗ. ಹಂಗೆ ಹೋಗ್ರಿ ಹಿಂಗೆ ಹೋಗ್ರಿ ಹುಷಾರ್ ಹೋಗ್ರಿ ಅಂತೇಳಿ
ಹಾವು ಅಂತೇಳಿ ಮುಗಿಸ್ಬಿಟ್ನಿ ಅದನ್ನ.
ಅಷ್ಟೇ. ಹಾಂ ಹ್ಞೂ ಹಾಂ ಹಾಂ ಆಯ್ತು ರೀ ಅಂಕಲ್, ಹಾಂ ಹೀ ಹ್ಞೂ ಅಂತೇಳಿ.
ಹ್ಞೂ ಹಾಂ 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 ಖತಮ್.
ಹ್ಞೂ ಬರಾಕತ್ತಾರ ಸುಮ್ಕುಂದ್ರ.
ಏ ಕಾಲು ಮುಗಿಬೇಡು, ಏನು ಮಾಡತ್ತಿ? ಬೇಡ.
ಕಾಲು ಮುಗಿಯಾಕತ್ತಿಲ್ಲ ರೀ ಅಂಕಲ್, ಇರ್ಬಿ ಕಡೆ ಆಕತ್ತೈತೆ, ಯಾಕೆ ಕೆರ್ಕೊಳಕತ್ತೇನ ಅದನ್ನು.
ಹ್ಞೂ, ಕೆರ್ಕೋ ಕೆರ್ಕೋ.
ಹಾಂ ರೀ
ಇವನ್ ತಲೆಯಾಗ ಏನೈತಿ ಗೋವಾ ಹೋಗೋದು ತುಂಬಿಸ್ಬಿಟ್ರಿ. ಏನು ನನಗೆ ಒಬ್ಬ ಮಗ ಇವ.
ಹಾಂ ರೀ ಆಯ್ತು ರೀ ಅಂಕಲ್,
ಸೀದಾ ಹೋಗಿ ಸೀದಾ ಬರ್ರಿ. ಅದು ಕುಡ್ಯಾಕ ಹೋದ್ರಿ, ಬೀರ್ ಕುಡ್ಯಾಕ ಹೋದ್ರಿ, ಅದು ರಷ್ಯನ್ ಹುಡುಗ್ಯಾರ ಹಿಂದೆ ಹೋದ್ರಿ, ಅವೆಲ್ಲ ನನಗೆ ಗೊತ್ತಾತಪ್ಪ ಅಂದ್ರೆ ನಿಮ್ಗೆ ಬೂಟ್ ಗ್ಯಾರಂಟಿ. ಏನು ನನಗೆ ಗೊತ್ತಾತಪ್ಪ ಅಂದ್ರೆ ನಾ ಬಿಡೋಂಗಿಲ್ಲ. ಏನು ನನಗೆ ಒಬ್ಬ ಮಗ ಏನಾರ ಆತಂದ್ರೆ ನಿಮ್ದು ಜವಾಬ್ದಾರಿ.
ಆಯ್ತು ರೀ ಅಂಕಲ್, ಆಯ್ತು ರೀ.
ಅಲ್ಲೇ ಸಮುದ್ರದಾಗ ಈಜಾಡಕ್ಕೆ ಹೋದ್ರಿ, ಏನಾರ ಆತಪ್ಪ ಅಂದ್ರೆ ನಾ ಬಿಡುದಲ್ಲ.
ಏ ಇಲ್ರಿ ಇಲ್ರಿಪ್ಪ, ಏ ಇಲ್ರಿ ಇಲ್ರಿ, ಏ ಇಲ್ರಿ ಇಲ್ರಿ ಇಲ್ರಿ.
ಏನು ಅದು ತಲೆ ಇಟ್ಕೋರಿ.
ಹಾಂ ಆಯ್ತು ರೀ ಅಂಕಲ್, ಹಾಂ ರೀ ಅಂಕಲ್, ಹಾಂ ರೀ, ಹಾಂ ರೀ ಅಂಕಲ್, ಹಾಂ ರೀ ಅಂಕಲ್, ಹಾಂ ಆಯ್ತು ರೀ ಅಂಕಲ್, ಹಾಂ ರೀ ಅಂಕಲ್, ಹ್ಞೂ ರೀ ಅಂಕಲ್,
ಸೀದಾ ಹೋಗಿ ಸೀದಾ ಬರ್ಬೇಕು. ಗೋವಾ ರೋಡ್ನು ಸರಿ ಇಲ್ಲ. ಏನು ಬೆಟ್ಟ ಎಲ್ಲ ಸುತ್ತುವರೆದಿದ್ದೈತಿ. ಸೀದಾ ಹೋಗಿ ಸೀದಾ ಬರ್ರಿ. ಏನು ಏನು ಸೀದಾ ಹೋಗಿ ಸೀದಾ ಬಾ. ಏನಂತ
ಹಾಂ ಅಪ್ಪ.
ಆಯ್ತು ರೀ.
ಹೇಳಿದ್ದೆಲ್ಲ ತಲೆಯಾಗೈತಿಲ್ಲ, ತಲೆಯಾಗ ನೆನಪಿಟ್ಕೊಂಡು ಹೋಗಿ ಸೀದಾ ಬರ್ಬೇಕು.
ಆಯ್ತು ರೀ ಅಂಕಲ್.
ಹಾಂ ಅಪ್ಪ, ನೀ ಹೋಗಪ್ಪ, ನಾ ಹೋಗ್ತೇವೆ.
ವಾಗಾತಿ ಏನ ಏನು ಏ ಸೀದಾ ಹೋಗಿ ಸೀದಾ ಬಾ ಅಂದ್ರೆ ಮತ್ತೆ ಹೊಂಟಾಕ್ತಿ ಎಲ್ಲ.
ಹತ್ತಲೇ ಅವ್ರಿಗೆ ಉಲ್ಟಾ ಮಾತಾಡ್ತೀಯ, ಮತ್ತೆ ಚಾಲು ಮಾಡ್ತಾನೆ ನಿಮ್ಮಪ್ಪ.
ಆ ಸೀದಾ ಹೋಗ್.
ಹತ್ತಲೇ ಹತ್.
ಏ ತಲೆಯಾಗಿರ್ಲಿ,
ಕುಂದರ್ಸ್ಕೊ ಹೆಂಗ್ ಕುಂದರ್ಸ್ಕೊ.
ಹಾ ಆಯ್ತ್ರಿ,
ಸೀದಾ ಸೀದಾ ಕರ್ಕೊಂಡು ಬರ್ಬೇಕು, ತಲೆಯಾಗ ಇಟ್ಕೋರಿ.
ಆಯ್ತ್ರಿ ಅಂಕಲ್, ಆಯ್ತ್ರಿ ಅಂಕಲ್, ಹೋಗಿ
ನೀವು ಹೋಗಿರಿ.
ನನಗೆ ಒಬ್ಬ ಮಗ
ಬರ್ತೇವ್ರಿ ಅಂಕಲ್. ಹಾಂ
ಹಾ ಆಯ್ತ್ರಿ.
ಜಪಾನಾಗ ಹೋಗಿ ಬರ್ಬೇಕು ಏನು.
ಆಯ್ತ್ರಿ ಅಂಕಲ್, ಬರ್ತೇವ್ರಿ ಅಂಕಲ್, ನೀವು ಹೋಗ್ರಿ.
ಹಾ ನೋಡ್ಕೊಂಡು
ಹೋಗ್ ಮನಿಗೆ ಹೋಗ್ ನೀ ಹೇಳ್ತೇನ.
ಆತಲ್ಲೇ.
ನೋಡ್ಕೊಂಡು ಹೋಗ, ತಲೆಯಾಗಿರ್ಲಿ ಎಲ್ಲ ಹೇಳಿದ್ದೆ.
ಹಾ ಅಪ್ಪ ಹೋಗ್ ಹೋಗ್ ನೀ ಹೋಗ್ ನೀ.
ಹಾ ತಲೆಯಾಗ ಇಟ್ಕೊಂಡ
ಏ ಗಾಡಿ ಬಿಡ್ಲೆ ನೀ ಮೊದಲ.
ಚಾಲು ಮಾಡ್ಲೆ ಪಟ್ನ.
ಹ್ಞೂ ಚಾಲು ಮಾಡ್ತಾನೆ ನಿಮ್ಮಪ್ಪ ಮತ್ತೆ.
ಸೀದಾ ಹೋಗ್ಬಾ.
ಹಾ ಅಪ್ಪ ಹೋಗ್ ಬರ್ತೇನೆ.
ಏನ ನೋಡ್ಕೊಂಡ್ ಹೋಗ್ರಿ, ನೋಡ್ಕೊಂಡ್ ಹೋಗ್ರಿ ಏನ.
ಆಯ್ತ್ರಿ ಅಂಕಲ್, ಬರ್ತೇವ್ರಿ ಬರ್ತೇವ್ರಿ.
ಹಾ ಟಾಟಾ.
ಹಾ.
ಅಯ್ಯೋ ವಾಡಿ ಒಂಬತ್ತು ಅಂತೂ ಇಂತೂ ಮನ್ಯಾಗ ಸುಳ್ಳು ಹೇಳಿ ಬಂದೀವಪ್ಪ, ಗವಾ ಹೊಂಟೇವ್ ಅಂತೇಳಿ. ಮತ್ತ ದಾಂಡೇಲಿ ಕಾಡ್ನಾಗ ಅಡ್ಡಾಡಕ್ ಹೊಂಟೇವ್ ಅಂದ್ರ ಬಿಡ್ತಿರ್ಕಿಲ್ಲ ನಮ್ಮ ಮನ್ಯಾಗಂತ್ರು.
ಹೌದು ಕರೆನಾ ಅದು.
ಮತ್ತೆ
ನಿಮ್ಮ ಮನ್ಯಾಗಂತ್ರು ಮೊದ್ಲ ಬಿಡ್ತಿರ್ಕಿಲ್ಲ, ನಿಮ್ಮಪ್ಪ ಹಾಡ್ಯಾನ ಮಗ ಅದೊಂದು. ದೋಸ್ತ, ದಾಂಡೇಲಿ ಇನ್ನೂ ಎಷ್ಟು ಕಿಲೋಮೀಟ್ರ್ ಐತಿ ನೋಡ್ಲೆ,
ಹಾ ಚೆಕ್ ಮಾಡ್ಲಿ.
ತಡಿ ತಡಿ ಲೇಪ,
ಚೆಕ್ ಮಾಡಪ್ಪ. ಮತ್ತೆ ತಪ್ಪಿಸ್ಕೊಂಡು ಗಿಪ್ಪಿಸ್ಕೊಂಡೇವಿ.
ಇನ್ನೊಂದ್ ಹತ್ತಷ್ಟೇ ನೋಡಪ್ಪ.
ಹತ್ತು ಕಿಲೋಮೀಟ್ರ ಹೋಗುನ್ ತಗೋ, ಆರಾಮ ಹೋಗುನ್.
ಹಾ ಹತ್ತಷ್ಟ.
ಏ ಮಬ್ಬಡಿಸಿ ಮಗನ, ಸೈಡ್ ಹೋಗು. ಏ ದಾರಿ ನಡಕ ಬರ್ತೇನ ಗಾಡ್ಯಾಗ ಹೋಗಿ ಸಾಕ ಅಣ್ಣನ ಮಗನ.
ಏ ನಡಿಲೇ ನಡಿ, ಹಾಗಾರ ನಡಿಪ್ಪ ನೀ.
ಅವ ಬರಾಕತ್ತಾನಲ್ಲಿ ದೋಸ್ತ ನಡಕ್ಕೆ ಅಗರ್ಕ ಹೊಂಟೇನ.
ಹಾ ಸ್ಪೀಡ್ ಹೋಗಾಕ್ ಹೋಗ್ಬೇಡ.
ಒಂದ್ ನಾಲ್ಕೈದು ಫೋಟೋ ಹೊಡ್ಕೊಳ್ಳು ಇಲ್ಲಿ, ಫೋಟೋ ಹೊಡ್ಕೊಂಡು ಹೋಗುನಂತ.
ಹಾ ಚಸ್ಮಾ ತಂದಿಲ್ಲಿ
ಚಸ್ಮಾ ಐತ್ ನೋಡಿ ಚಡ್ಡಿ ಆಗಿಲ್ಲ ಆಡ್ಯಾನಿಕೆ ಚಸ್ಮಾ ಅಂತ.
ಏ ಫಸ್ಟ್ ನಂದು ಹೊಡಿಲೇ ಫೋಟೋ.
ಏ ಹೋಗಲೇಪ, ನಾ ಹೊಡ್ಕೊಳ ಫಸ್ಟ್.
ನಂದು ಹೊಡಿಲೇ, ನಂದು ಹೊಡಿ ಫಸ್ಟ್. ಏ ಸರಿಲೇ ಸರಿ ಸರಿ, ಇನ್ಸ್ಟಾಗ್ರಾಮ್ನ್ಯಾಗ ಪೋಸ್ಟ್ ಮಾಡ್ತೇನೆ ನಾ, ಹೊಡಿ ಒಂದು.
ಹೋಗಿ ಹೋಗಿ.
ತಡಿ ಸ್ವಲ್ಪ ಮಗ, ಇವ್ ಹೆಂಗ್ ಕಾಣಕತ್ತಾನ ಹೇಳಿ?
ಹೆಂಗ್ಲೇ
ಏ ಗೊತ್ತಾತ್ ನನಗೆ ನಾ ಹೆಂಗೆ ಕಾಣಕತ್ತೇನ ಅಂತೇಳಿ. ದರ್ಶನ್, ಸುದೀಪ್, ಯಶ್, ಶಿವರಾಜ್ ಕುಮಾರ್ ಗತೆನ ಕಾಣಕತ್ತೇನೆ ಇಲ್ಲಿ ಸೇಮ್.
ಛಪ್ರಿ ಕಂಡಂಗ ಕಾಣತಿಲ್ಲ ನೀ. ಆ ದೊಡ್ಡ ದೊಡ್ಡ ಹೀರೋರ್ ಕುಟ್ಟಾಗ ಮ್ಯಾಚ್ ಮಾಡ್ಕೊಳತಾನ.
ಬರಬ್ಬರಿ ಅಂದಿ ದೋಸ್ತ.
ಚಪ್ರಿ?
ನನ್ನ ಮ್ಯಾಲ ಉರ್ಕೋತಿರ್ಲಿ ನೀವು, ನಾ ಚಲೋ ಕಾಣಕತ್ತೇನ ಅಂತೇಳಿ ನನ್ನ ಮ್ಯಾಲ ಉರ್ಕೊಳಕತ್ತೀರಿ ನೀವು. ಸ್ಟೇಟಸ್ ಹಾಕ್ತೇನೆ ನೋಡಿ ಮತ್ತೆ ವಾಟ್ಸಪ್ನ್ಯಾಗ, ಉರ್ಕೊಳ್ಳೋರ್ ಉರ್ಕೋರಿ, ಹರ್ಕೊಳ್ಳೋರ್ ಹರ್ಕೋರಿ, ನಮ್ದೇನು ಕಿತ್ಕೊಳಕ್ ಆಗುದಿಲ್ಲ ನೀವು ಅಂತೇಳಿ ಫೋಟೋ ಹೊಡಿ ಮುಚ್ಕೊಂಡೆ.
ಹ್ಮ್ ನಾಗಪ್ಪ ಹೊಡಿತೇನಿ.
ಏನ್ಲಿ
ಏ ಫೋಟೋ ಲೇಪ.
ಆತ್ ತಗೋ, ಹೊಡಿ ಹೊಡಿ.
ನಗಲೇ ಸ್ವಲ್ಪ.
ಹೊಡೆದಿಲ್ಲ.
ಹ್ಮ್ ಹೊಡ್ದೇನಿ. ಹ್ಮ್ ಏ ಇನ್ನೊಂದು ಹೊಡಿಲೇ.
ಏ ಸಾಕರ್ಲೆ.
ನಡ್ರಿ ಹೋಗೋಣ.
ಕಾಲಾಗ ನೋಡ್ಕೊಂಬರ್ಲಿ, ಹಾವಿಗಿವ್ ಇರ್ತಾವ, ಹುಷಾರ್ ನೋಡ್ ಸ್ವಲ್ಪ.
ಹೆದರಿಕೆ ಬರತೈತ್ಲೆ ನನಗೆ.
ಏ ಹಂಗಶ್ಯ ಹೆದರ ಬೇಡ ಬಾಲಿ, ನಾವ್ ಅದೇವಿ ಇಲ್ಲ. ಏ ದೋಸ್ತ ನೋಡಿಲ್ಲ,
ಎಲ್ಲಿ?
ಹಾವಿಂದ ಉದ್ದ ಐತಿಲಿ. ಹಾ ಹಾವ್ ಇರ್ತಾವ ಅದ್ರಾಗ, ಹುಷಾರ.
ದೂರ ನಡಿಯಪ್ಪ, ದೂರ ನಡಿ.
ಫ್ಯಾಮ್ಲಿನ ಇರ್ತೈತಿ ಹಾವಿಂದ, ಹತ್ತು ಹದಿನೈದು ಹಾವು ಕುಂತಿರ್ತಾವ ಅದ್ರಾಗ. ನಡಿಲೇ ನಡಿ, ಏನ್ ನೋಡಾತಿ ಬಂದ್ಗಿಂದಾವು ಮತ್ತೆ. ಕಾಡ್ನ್ಯಾಗ ಫುಲ್ ಅಡ್ಡಾಡುದ್ ನೋಡಿ ಈಗ.
ಫುಲ್ಲೆ
ಬರ್ಲೇ ಕತ್ಲಕತ್ ಬರ್ಲೇಪ್ಪ.
ಏ ಲಗು ಲಗು ಬರ್ಲಿ
ಎಷ್ಟು ಸೈಲೆಂಟ್ ಐತಲ್ಲ ದೋಸ್ತ.
ಮಗ. ಇದು ಎದ್ರ ಗಿಡ ಅಲ್ಲಿ ಅದ?
ಇದ ಸೇಬು ಹಣ್ಣು ಗಿಡ ಅಲ್ಲಿ ಅದ, ಕಾಶ್ಮೀರದಾಗ ಹುಡ್ತಾವ.
ಹಾ,
ಇಲ್ಲೇ ತಪ್ಪಿ ಏನೋ ಹುಟ್ಟೇತದ.
ಸೇಬುನ್ ಗಿಡ.
ಹ್ಞೂ ಲೇ,
ಇಲ್ಲಿ ಅವನು
ಅಷ್ಟು ಗೊತ್ತಾಗುಲ್ಲ. ನಿಲಗೇರಿ ಗಿಡ ಅದ.
ಇದ ಫಸ್ಟ್ ಲೇ ನಾನು ನೋಡಾತಿದ್ದದ.
ಹುಚ್ಚಬಾಡ್ಯ, ಭಾಳ ಕೆಟ್ಟ ಸೈಲೆಂಟ್ ಐತಿಲೇ. ಏರಿಯಾ ನೋಡಿ ಹೆಂಗೈತಿ.
ಮಸ್ತ್ ಕಾಣತೈತ್ ನೋಡಪ್ಪ ಇಲ್ಲಿ.
ಚುಯ್ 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 ಗುಬ್ಬಿ ಅವಾಜ್.
ಯಾರೇ?
ಅಯ್ಯೋ ಯಾವ್ಲೇನಿ
ಹೊಟ್ಟಿ ನೋವು ಸಾಕತ್ತೈತಣ. ಎರಡು ದಿನ ಆತನ ಹೊಟ್ಟಿಗೆ ಏನಿಲ್ಲ. ಊಟ ಏನಾರ ಇದ್ರೆ ಕೊಡ್ರಣ ತಿನ್ನಾಕ.
ಏನಿಲ್ಲಪ್ಪ, ತಿನ್ನಾಕ ಕೊಡ್ಬೇಕಂದ್ರೆ ಏನಿಲ್ಲ, ಹೆದರ್ಸ ಬಿಟ್ಟೆ ಅಲ್ಲು.
ಏನಿಲ್ಲ, ತಿನ್ನಕೇನು ಇಲ್ಲ.
ಏನಿಲ್ಲ. ಹಾ
ಮತ್ತೆ ಹೆಂಗ್ ಬಂದಿರಿ ನೀವು ಕಾಡ್ನ್ಯಾಗ? ಏನು ಇಟ್ಕೊಂಡು ಬಂದೇ ಇಲ್ಲ ತಿನ್ನಾಕೆ?
ಏನಿಲ್ಲ ನಮ್ಮ ಕಡೆ.
ಮತ್ ನನಗೆ ಹೆಂಗ? ನಿಮ್ ಕಿಸ್ತಾಗ ಇರ್ಬೋದಲ್ಲ?
ಏನಿಲ್ಲ.
ಏ ಏನಿಲ್ಲಪ್ಪ, ಏನಿಲ್ಲ.
ಬ್ಯಾಗ್ನ್ಯಾಗ ಬ್ಯಾಗ್ನ್ಯಾಗ ಇರ್ಬೋದು ನೋಡು.
ಏ ಬ್ಯಾಗ್ದಾಗ ಇಲ್ಲ.
ಏನಿಲ್ಲ, ಬ್ಯಾಗ್ನ್ಯಾಗೂ ಇಲ್ಲ, ಕಿಸ್ದಾಗೂ ಇಲ್ಲ, ನೋಡಿಲ್ಲ.
ಹಾ ತೆಗೀರಿ ಹಂಗಾರ ರೊಕ್ಕ ತೆಗೀರಿ.
ಹಾ ರೊಕ್ಕ
ಹಾ ರೊಕ್ಕಾರ ಕೊಡ್ರಿ ನಂಗೆ.
ರೊಕ್ಕ ಕೇಳಾಕತ್ತಾನಲ್ಲಿ. ಏ ರೊಕ್ಕ ಇಕ್ಕ ಇಲ್ಲ ನಡಿ.
ಏ ಎದಕ್ ರೊಕ್ಕ ಇಲ್ಲ? ರೊಕ್ಕ ಇರ್ಲಾರ್ದ ಅಡ್ಡಾಡಕ್ ಬಂದಿರಿ ನೀವು ಇಲ್ಲಿ?
ನಾ ಯಾಕೆ ಕೊಡೋಣ ರೊಕ್ಕ?
ಹಾ ನನಗೆ ಯಾಕೆ ಕೊಡ್ಬೇಕು?
ಹಾ ಮತ್ತೆ
ತಿನ್ನಾಕೆ ತಿನ್ನಾಕೆ ಏನಾರು ತಗೊಂಡ್ ತಿಂತೇನಪ್ಪ.
ಇಲ್ಲೋಗ್
ನಾವ್ ಯಾಕೆ ಕೊಡುಲ್ಲ ನಿಂಗೆ?
ಹಾ
ನಾವ್ ಯಾಕೆ ಕೊಡುನೆ?
ಇಲ್ಲೋಗ್ ತಮ್ಮ, ಇಲ್ಲೋಗ್. ಹಾ
ಮತ್ತೆ ಇಲ್ಲಿ ಯಾಕೆ ಬಂದಿರಿ?
ಹೊಕ್ಕೆಲ್ಲಿ ಹೊಕ್ಕೆಲ್ಲಿ ಮರ್ಯಾದೆ ಅಂತ ಹೇಳಾಕತ್ರಿ ಇಲ್ಲ.
ಏ ಏನ
ಸೈಡ್ ಸರ್ದು ಒಂದು ಕೊಟ್ಟೆ ಅಂದ್ರೆ ಚಡ್ಡ್ಯಾಗ ಪರ್ರ ಅಂತೇಳಿ ಹೇತ್ಕೋತೀನಿ ನೋಡ ಮತ್ತೆ.
ಏ ಏನ್ ಹೇಳ್ಕೊತೇನೆ ನಾಳೆ? ಹೊಟ್ಟಿಗೆ ಏನ್ ತಿಂದೆ ಇಲ್ಲ ನಾಲ್ಕು ದಿನ ಆತ, ಹೆಂಗ್ ಹೇಳ್ಕೊತೇನಿ?
ಹೌದು, ಒಂದ್ ಬಕ್ಕ ಅಂತೇಳಿ ಹೊಟ್ಟೆ ಹಾಕಿ ಕೊಟ್ಟೆ ಅಂದ್ರೆ ಹುಚ್ಚಿನ ಹೊಯ್ಕೋತೀನಿ ಬಾಡ್ಯಾನಿಗೆ.
ಏ ಹೆಂಗ್ ಹುಚ್ಚಿ ಹಾಕೋಬೇಕಲ್ಲ, ನೀರ್ ಕುಡ್ದೆ ಇಲ್ಲ ಹೆಂಗ್ ಹುಚ್ಚಿ ಹಾಕೋತಾನೆ?
ತೆಗಿಲ ರೊಕ್ಕ ತೆಗಿ, ರೊಕ್ಕ ಇರ್ತಾವ ಹಂಗ ಅಡ್ಡಾಡಕ್ ಬರಂಗಿಲ್ಲ ನೀವು. ರೊಕ್ಕ ತೆಗೀರಿ.
ಇಲ್ಲಿ ಇಲ್ಲಿ ಹೋಗ
ಏ ಇಲ್ಲ ಇಲ್ಲ ರೊಕ್ಕ ಇಲ್ಲ.
ಏ ನಡೀಲಿ ಹೇಳಾಕತ್ತೇನಿಲ್ಲ. ಒಂದ್ ಮತ್ ಮುಖಕ್ಕೆ ಕೊಟ್ಟೆ ಅಂದ್ರ ಶಟದ ಬಿಡ್ತಿ, ಸತ್ತ ಬಿಡ್ತಿ ನೋಡಿ ಇಲ್ಲೇ.
ನಮ್ಮ ಮೊದ್ಲ ಸತ್ತು ಬಿಟ್ಟೇನು. ಹಂಗಾಗಿದ್ರೆ ನಾ ಇಲ್ಲಿ ಜಂಗಲ್ ಆಗಿರ್ತಿದ್ದೆ.
ಸರ್ಕಿಟ್ ಅದಾನವ, ನಡಿ ನಡಿ, ಏನಿಲ್ಲ ನಡಿ
ನಡ್ರಿ.
ನಡಿಲ ಇಲ್ಲ
ನಡಿ.
ಏನು
ಕಲ್ಸೋತೇನೀಗ.
ಕೊಡ್ರಿ ರೊಕ್ಕ ನನಗ,
ಇಲ್ಲ ಹೋಗ್ಲೇ ರೊಕ್ಕ ಇಲ್ಲ ಹೋಗ. ಏ ನಡಿಲಿ, ನಾವು ಓಡ್ಲಿಪ್ಪ, ತಿಂದ ಬರಾಕತ್ತಾನ್ಲಿ.
ರೊಕ್ಕ ಕೊಡ್ರಿ, ರೊಕ್ಕ ಕೊಡ್ರಿ, ರೊಕ್ಕ ಕೊಡ್ರಿ, ರೊಕ್ಕ ಬೇಕು ನನಗ, ರೊಕ್ಕ ಬೇಕು ನನಗ,
ಏ ಅಲ್ಲೋ ಇಲ್ಲ ಹೋಗ್ಲೇ, ರೊಕ್ಕ ಇಲ್ಲ ಹೋಗ. ಓಡ್ ಬರ್ಲೇ ಲಗುನ.
ರೊಕ್ಕ ಬೇಕು, ರೊಕ್ಕ ಬೇಕ, ರೊಕ್ಕ.
ಯಪ್ಪ ಸಾಕಾತ್ಲೇಪ್ಪ.
ಓಡಿ ಓಡಿ ಪಕಡ್ಯಾಗ ನೋವಾತ್ ನೋಡಿಲ್ಲ, ಅಂತೂ ಇಂತೂ ತಪ್ಪಿಸ್ಕೊಂಡಿಪ್ಪ.
ಕಾಡೊಳಗೆ ಏನ್ ಮಾಡತ್ತಲ್ಲಿ ಅವ?
ನಾನು ಅದ ಮಾತಲ್ಲಿ ಕಾಡ್ನ್ಯಾಗ ಏನ್ ಮಾಡತ್ತಾನ ಭಿಕ್ಷುಕ ಅಂತೇಳಿ.
ಯಾರು ಬಿಟ್ಟಿರ್ಬೇಕಲ್ಲ ಅವಂಗಿಲ್ಲ, ಭಾಳ ಸೌಕರ್ಯ ಇರ್ಬೇಕಲ್ಲ ಅವ.
ಹೌದಲೇ.
ಮಾತ್ ಮಾತಿಗೆ ರೊಕ್ಕ ಆತನಪ್ಪ ಬಾಡನ ಮಗ.
ಅಲ್ಲಿ ಭಿಕ್ಷುಕ ಯಾರ ಸಾವ್ಕಾರ ಯಾರ ಅಷ್ಟು ಗೊತ್ತಾಗೋದಿಲ್ಲ ಎಲ್ಲಿ ನಿನಗೆ?
ಅವನ್ಕಿತ್ರ ದೊಡ್ಡ ಇವನ ಹುಚ್ಚದಾನದೇ.
ಅದ ಅಂತೇನಿ. ನಡಿಪ್ಪ ಹೋಗುನ್ ಮತ್ ಬಂದಿಗಿಂದಾನವ.
ನಡಿ.
ಏ ಯಾರ್ ಲೇಕಿ
ಏ ಮಸ್ತ್ ಕಾಣತ್ತಾಳ್ಳಿ.
ಕಾಡ್ನ್ಯಾಗ ಲೇ ದೋಸ್ತ ಅದು.
ಬಾ ಸುಮ್ಕ್ ಹೋಗ್, ಬಾ ಸುಮ್ಕ್ ಹೋಗುನ್.
ತಡೀಲಿ.
ಮೇಡಮ, ಇಲ್ಯಾಕೆ ಬಂದಿರಿ? ಜಂಗಲ್ದಾಗ ಹಿಂಗ ಅಡ್ಡಾಡಬಾರ್ದ್ರಿ. ಕೀಚ್ ಕೀಚ್ ಕೀಚ್. ರೊಕ್ಕ ಬೇಕು ನಂಗ. ರೊಕ್ಕ ರೀ
ರೊಕ್ಕ ರೀ ಎಷ್ಟು ಬೇಕ್ರಿ?
ಎಷ್ಟು ಬೇಕ್ರಿ?
ಏ ನಾ ಕೊಡ್ತಂತ ಸಗಿಲಿಲ್ಲ.
ನಾ ಕೊಡ್ತೇನೆ.
ನಾ ಕೊಡ್ತೇನೆ.
ನಮ್ಮ ಅಪ್ಪನ ಕಡೆ ರೊಕ್ಕ ಭಾಳ ಅದಾವ, ನಾ ಕೊಡ್ತೇನೆ.
ಏ ನನ್ನ ಕಡೆ ಅದಾವ ಸಗಿರ್ಲಿಪ್ಪ ಇಲ್ಲಿ.
ರೊಕ್ಕ ಕೊಡಂದಾರ ಅವ್ರು. ಹೋ ಬರ್ತೇನೆ ಅತ್ತಿಯಲ್ಲ, ತಗೋರಿ ರೊಕ್ಕ.
ನಾನು ತಗೋರಿ
ರೊಕ್ಕ ಕೊಡ್ತೇನೆ ಅಂದರ್ಗು ಒಬ್ಬೊಬ್ರಿಗ ಬಿಡುದಿಲ್ಲ, ಬಿಡುದಿಲ್ಲ ಒಬ್ಬೊಬ್ರಿಗೆ.
ದೋಸ್ತ.
ನಡಿಪ.
ಅಯ್ಯೋ ಅಪ್ಪ.